ಕಳ್ಳಾರ ಸಿಗ್ನಲ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನೀ ನಡತಿ ಜಾನು, ನಮ್ಮ ಅತ್ತಿ ಮಗ ನೀ ನಡತಿ ಬೇಡ ಜಾನು. ಈಗ ನಂದು ಬಿದ್ದೈತಿ, ನಿಂದ ಎಬಸ. ಏ ಯಪ್ಪ, 1 ಗಂಟೆಗೆ ಬಂದೀವಿ ಅಂದ್ರೆ ನೀ ಎಬಸ್ಬೇಕೀಗ.
ಎಬಸ್ತನ ಎಬಸಾಕ ಬಂದನ.
ಒಳಗ್ ಕುಂತ ಕುಂತ ಬ್ಯಾಸರ ಆತ್ ನನಗೆ. ಇವ್ರು ಅವ್ರು ಯಾವಾಗ ಚಾಲೂ ಮಾಡ್ಯಾರ ನೋಡಿ ಇವ್ರು.
ಯಬಸ್ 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 ಯಬಸ್
1:10ಕ್ಕೆ ರೆಡಿ ಹಾಕೊಂತೀನಿ, ಈ ಕರೀತಾರ ಆ ಕರೀತಾರ ಅಂತ. ಒಳಗೆ ಒಂದ್ 2 ತಾಸು ನಿದ್ದೆ ಮಾಡಿ ಬಂದೀನಿ ಈಗ ಎಬಸಿಗ.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳೋ ನಮವೋ ನೆನ ಗೆಳತಿ, ನಮವೋ ನೆನ ಗೆಳತಿ. ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳೋ ನಮವೋ ನೆನ ಹುಡುಗಿ, ನಮವೋ ನೆನ ಹುಡುಗಿ. ದಿನ ಫೋನಿನಾಗ ಮೆಸೇಜ್ ಮಾಡಿ, ದಿನ ಫೋನಿನಾಗ ಮೆಸೇಜ್ ಮಾಡಿ I love you ಅಂತಾಳೋ ನಮವೋ ನೆನ ಗೆಳತಿ, ನಮವೋ ನೆನ ಗೆಳತಿ.
ಯಬಸ್ ಯಬಸ್
ನಡುವೂರಾಗ ಕಡದರ ಕಡಿಲಿ ಕರೆತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು, ಬಿಡಬೇಡ. ಹೌದಾ?
ಯಬಸ್
ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ಏನ ತಳ ತಳ, ಏನ ತಳ ತಳ, ಏನ ಪಳ್ಳ ಪಳ್ಳ ಹೊಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಏನ ಗಿಚ್ಚ ಕುನಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡ್ಸ ತಾಳೋ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡೋದಿಲ್ಲ ನೋಡ ಒಂದ ಕೈ, ಇವತ್ತ ಗಿಂಡಿ ಕಣಲ್ಲ ಅನ್ಸತೀನಿ ಮುಳುವಡ ಊರಾಗ ಹುಡುಗಿ ಕೇಳ ಬುಲ್ಬುಲ್ಲ ಹೊಡೆಗಿಚ್ಚಿ ಗಿಲಿಗಿಲಿ
ಹೌದು, ಏನ್ ಮಾಡಿ ಕಳಿಸ್ತಿ?
ಗಿಚ್ಚಿ ಗಿಲಿಗಿಲಿ.
ಅದ ನಿಮ್ಮ ಅಪ್ಪಗೂ ಆಗೋದಿಲ್ಲ. ನೀ ತಡೆ ತಡೆ ತಡೆ, ನೀ
ಯಬಸ್ ಯಬಸ್.
ಎಬಸ್
ತಡೆ, ನೀ ಗಿಚ್ಚಿ ಗಿಲಿ ಮಾಡಾಕ ರೆಡಿ ಅದಿ ಅಂದ್ರ ಬದಾಮಿಂದ ಮುಳುವಾಡಕ್ ನಾ ಪಚ್ಚ ಪಲ್ಲಿ ಪಲ್ಲಿ ಮಾಡಾಕ ಬರ್
ನಾವು ಎಲ್ಲದಕ್ಕೂ ರೆಡಿಯಾಗಿ ನಿಂತೀವಿ.
ನಾ
ಇವತ್ತು ಬದಾಮಿ ಪೀಸ್ ನಮ್ಮ ಮುಳುವಾಡಕ್ ಬರ್ತೈತೆ ಅಂದ
ಈಗ ಶಕ್ತಿ ನಿನ್ನಲ್ಲಿಲ್ಲ,
ಕರಣ
ಮ್ಯಾಗ ನಾವು ಗಿಚ್ಚಿ ಗಿಲಿಗಿಲಿ
ಈಗ ಶಕ್ತಿ ನಿನ್ನಲ್ಲಿಲ್ಲ,
ಇವ್ ನೋಡ, ನೀವ ನಿಂತು ನೋಡ್ರಿ, ಇವಂದು ಗಿಚ್ಚ ಗಿಲಿ ಗಿಲಿ ಆಕೇತೋ ಏನೋ, ನಂದು ಪಚ್ಚ ಪಲ್ಲಿ ಪಲ್ಲಿ ಆಕೇತೋ.
ಈಗ ಶಕ್ತಿ.
ಹೊಡಿ ಗಿಚ್ಚಿ ಗಿಲಿಗಿಲಿ.
ನಾ ಎಬಸ್ಲೆ
ಎಬಸ್ ಎಬಸ ಬಂದ, ಎಬಸಕ ಬಂದಿಲ್ಲ ಮತ್ತೆ.
ಕೇಳಿದ ಅರ್ಧೈತಿ ಪ್ಯಾಂಟಣಿ ಅದಿಯ ತುಂಟ ತಿನ್ನ ಸಾಕ ಗೊಗಕ ಕರ್ಗಂಟ.
ಮೆಟ್ಟಿದಿ ದಾಟಿ ಹಿಡಿಸಿದ್ಯೋ ರಾಡಿ, ಇನ ಚಂದ ನಿನ್ನ ಬಾಡಿ.
ಅಗಿಯ ಗಿಡ್ಡ ಹಿಡಿಸಿದಿ ಹುಚ್ಚ, ನಿನ್ನ ಕೂದ ಕೋಳಿ ಪುಚ್ಚ.
ಓ
ಅಡತೀನಿ ಮಟಕ ತಿಂತೀನಿ ಗುಟಕ, ಉಗುಳ್ತೀನಿ ಪಿಚಕ ಪಿಚಕ.
ತಿನ್ನಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ.
ನಾವು ಪ್ರೀತಿ ನಿಮ್ಮ ಲವರೇ, ನಿಮ್ಮ ತವರೇ, I love you ರೀ.
ನೀವ ನನ್ನ ಲವ್ವರೇ, ನಮ್ಮ ಕೈಯಾಗ. I love you ರೀ, I love you ರೀ, I love you ರೀ, I love you ರೀ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರ್ತನಂತ ಬದಾಮಿಯಿಂದ ಓಡಿ ಬಂದಾಳೆಪ್ಪ ಸುಂದರಿ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ.
ಇವೇನು ಕ್ವಾಣ ಚಲೋ ಆತ ನೀವು?
ಇವತ್ತೊಂದ್ ದಿವ್ಸ ಕುದುರೆ ಜಡ್ಡ ಬಂದಂಗ ನನಗ.
ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮತಿ ನೋಡಬೇಕ ಅನಸತೈತಿ ಒಮ್ಮೆರ. ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಕೂಳಿಲ್ಲ, ಅಳತೈತಿ ಮನಸ್ಸು ಕೊರಗಿ. ಕೈ ಮುಗಿತಾನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮತಿ ನೋಡಬೇಕ ಅನಸತೈತಿ ಒಮ್ಮೆರ.
ಕರ್ರಿ ಕಂಬಳಿ ಬೊಡ್ಡು ಕನ್ನಿ ಹಾಸ
ಒಟ್ಟ ಹಾಸಂಗ ಅದು ಏನಾದ್ರು 3 ಗಂಟೆ ಮ್ಯಾಗ ಹಾಸೋದು, ಈಗ ಏನಾದ್ರು ಬರೀ ಹಬ್ಸೋದು.
ಸುಂದರಿ ಸ್ಟಾರ್ಟಿಂಗ್ ಇರ್ಬೇಕದು.
ಒಟ್ಟಪ್ಪ ಹಾಸೋದು ಗೀಸೋದಿಲ್ಲ.
ಹೊಡಿ ಕರ್ರಿ ಕಂಬಳಿ ಬೊಡ್ಡು ಕನ್ನಿ ಹಾಸ ಮಾಡೋನು ಟೈಮ್ ಪಾಸ. ಕರ್ರಿ ಕಂಬಳಿ ಬೊಡ್ಡು ಕನ್ನಿ ಹಾಸ ಮಾಡೋನು ಟೈಮ್ ಪಾಸ.
ಗಾಡಿ ಹೊಡಿಯೋ ಬೈಪಾಸ ಐತಿ ಮುಳವಾಡ ಕ್ರಾಸ.
ಏ ಹುಡುಗಿ ಕಳ್ಳಿ ಇನ್ನ ಯಾಕ ತಡ ಮಾಡ್ತೀ ಬಾ.
ಇನ್ನ ಹೋಗುನು ಕುರ್ಕುರು ಹಳ್ಳಕ್ಕ.
ಮಾವ ನೀ ಅದಿಯೋ ಬಲು ಬಿರುಸ, ಮಾಡಾತಿ ಕರೆಂಟ್ ಪಾಸ. ಬಸ್ಯ ನೀ ಅದಿಯೋ ಬಲು ಬಿರುಸ, ಮಾಡಾತಿ ಕರೆಂಟ್ ಪಾಸ. ದೋಸ್ತ, 1 ಗಂಟೆ ಆಗೈತಿ. ಅತಿ ಆದ್ರ ಅಮೃತ ವಿಷ ಆಕೇತಂತ ಹೇಳ್ಯಾರ, ಬ್ಯಾಡ.
ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು,
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಂದೈ ತಡಿ, ಆಮೇಲೆ ನಿನಗೆ ಕೋ ಕೊಡ್ತೀನಿ, ನೀ ಅಬಸಕಂತಿ.
ಅಯ್ಯೋ
ಓ ಹೆಣ್ಮಗು ಹೆಣ್ಮಗು.
ಅಯ್ಯೋ ನಂದು ಹರಿತು, ಅಲ್ಲೇ ಹರಿದೈತಿ.
ಅಯ್ಯೋ, ನಂದು ಮುರಿದ್ರು.
ಅಯ್ಯೋಯ್ಯೋ, ಏ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ಇರೋದು ಒಂದ ಸಾಮಾನು ಮುರ್ಕೊಂಡಂತವ. ಅಯ್ಯೋ ಅಯ್ಯಯ್ಯೋ,
ನಿಮ್ಮಂತ ಬಂದು ಹಾಯ್ದ್ರೆ ನನ್ನ ಮುರಿಲಾರ ಇರ್ತಾವನ?
ಲೇ ಯಾವಲ್ಲ ನೀನು ಪಡಪಿದಿ ಫಕೀರ? ಯಾಕ ಎದುರಿಗೆ ಚೀಲ ಹೊತ್ತು ಬರುವ ಬೇಲೂರು ಬಾಲಿ ಕಾಣ್ಲಿಲ್ಲ ನಿನ್ನ ಕಣ್ಣಿಗೆ?
ನೀ ಯಾವಳೆ?
ನೋಡು ಮತ್ತ ಜರನ ಏನಾರ ಕಣ್ಣು ಸಹಿತ ತಗಂದ್ನಿ ಅಂದ್ರ ಹಿಡಿ ಮಣ್ಣು ಸಹಿತ ಸಿಗೋದಿಲ್ಲ.
ನೀನ್ಯಾವಳಲೆ ಚೂಡಿ ಹಾಕಿದ ಕಿಲಾಡಿ, ಕೈಯಾಗ ಕುನಿ ಹಿಡಿದ ಏನು ಉದ್ದ ಮೀಸಿ ಬಿಟ್ಟು ಬರುವ ಈ ಗಂಡಮಗ ಕಾಣುವುದಿಲ್ಲ ನಿನ್ನ ಕಣ್ಣಿಗೆ? ನೋಡು ಮತ್ತ ಜರ ಗುಣಿ ಲಾಡಿ ಸೈಲ್ ಬಿಟ್ಟು ಒಂದ್ ಜಾಡ್ಸಿದ್ನಿ ಅಂದ್ರೆ ನಿನ್ನ ಬಾಡಿ ಲೋಡ್ ಆಗ್ತಾನ ಅನ್ಲೋಡ್ ಆಗುತ್ತಾ ಮತ್ತ ಹುಷಾರ.
ಅವ್ವ ನನ್ನ ಗುಣಿಲೆ ಜಾಡ್ಸೋ ಗಂಡ ಮಗನ. ಹಲೋ ಎಚ್ ಕುಜ್ಮಿ, ನನ್ ಯಾರಂತ ತಿಳಿದಿನಿ?
ಟೆಲ್ ಮೀ, ಯಾರು?
ಶ್ರೀ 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 ಚಕ್ರವರ್ತಿಯ, ನೀ 14 ಮೇನ್ರದಿ.
ಊರ್ ಮೀನ್ರಿ,
ಶ್ರೀ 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 ಮಾನ್ ಹೇ ಚಕ್ರವರ್ತಿಯ ಚಂದ್ರೇಗೌಡ್ರ.
ಊರ್ ಮೀನ್ರಿ.
ಆ ಮಾತಾಡಕ್ ಬಿಡ ಅಂತ ಹೇಳಲ್ಲ ಅವಾಗ. ಚಂದ್ರೇಗೌಡ್ರ ಕಾರ್ಕು ನನ್ನ ಮಗಳು ನಿನ್ನ. ಹಾ ನಾನ
ಅಬ್ಬಬ್ಬ ಚಂದ್ರೇಗೌಡರ ಆ ಕಾರ್ಕೋನವ್ರ ಮಗಳ ನೀ?
ಎಸ್ what happen?
ಗೊತ್ತಾದ್ ಗೊತ್ತಾದ್ ಬಿಡು ನನಗೆ.
ಏನು ಗೊತ್ತಾತು? ಹೌದು, ನಿನ್ನಂಗ ಯಾರದಾರಪ್ಪ ಈ ಊರಾಗ?
ಅದೇ ಶ್ರೀಮಾನ್ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡರ ಹೊಲದಾಗ ಕೂಲಿ ಕೆಲಸ ಮಾಡು ರೈತದನ್ನ.
ಆ ಯಾರ ನೀನ?
ಹಾ,
ಮತ್ ನೀ ರೈತ ಇದ್ರ ನಿನ್ ದೋತ್ರ ಎಲ್ಲಿ ಕಾಹೇ ಬಿ?
ಇದು ಟ್ರೆಂಡಿಂಗ್ ಅವಿ, ಚೇಂಜ್ ಆಗೈತಿ ಈಗ. ಬಂದಾವ್ ಹೈಫೈ ಫೋನ್ಗಳು, ಹಂಗ ನಾವು ಚೇಂಜ್ ಹಾಕೋತ ಹೋಗ್ತೀವಿ.
ಹಲಾಲಿ ಮಾಡ್ಕೋಬೇಡ.
ಓಹೋ, ಹೆಂಗನ ಅಂದ್ರ ನೀವು?
ಅಂದ್ರ
ಓಹೋ, ನೀವಾ ನಮ್ಮ ಚಂದ್ರೇಗೌಡ್ರ ಹೊಲ್ದಾಗ ಒಕ್ಕಲ್ತನ ಮಾಡ್ತೀರ ಅಂದಂಗಾತು.
ಮಾಡ್ತೀರ ಅನ್ನಕೇನ ಈಗ ಮುಂಗಾರಿ ಮುಂದೆ ಮಾಡಿ ಚಂದದಿಂದ ಕಿಲಾರಿ ಎತ್ತು ಹೂಡಿ ಬಿತ್ತಾಕೊಂಟಿನಿ 80 ಎಕರೆ ಬಂಟನ ಹೊಲಕ್ಕ.
ಲವ್ ಮಾಡ್ದು ಮಾಡಿ ನಿಂದ್ರ ನೋಡು.
ಇಂದ ನೀವು ಅಂದ್ರ ಶಿವಪಾರ್ವತಿರಂಗ್ ಬಂಡಿ ಬಿಡ್ತೀನಿ, ಬರ್ತೀಯನ ನನ್ನ ಜೊತೆಯಾಗಿ
ಮೀಸ್ ಬಂದವ.
ಮಾಮ ನೀ ಕರಿಯಾಕತ್ತಿ ಅಂದ ಬಳಕ ನಾ ಯಾಕೆ ಒಲ್ಲೆನ್ಲೋ ಮಾಮ?
ಕುರ್ಕುರೊಳಕ್ಕ? ಬಾ.
ಆ ಆ ಆ ಬರ್ತೀನಿ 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 ಓ ಹುಡುಗ, ತುಪ್ಪದ ತುಡುಗ.
ಹೌದೇನಿ ಹೌದೇನಿ ಜವಾರಿ ಎಣ್ಣೆ ಬಾಳೆಹಣ್ಣೆ ಏನು ತುಂಬಿ ತುಳುಕ್ತೈತಿ ನಿನ್ನ ಕೆಣ್ಣೆ.
ಇಲ್ಲ ಎಲ್ಲ ಒಳಕ್ ಹೋಗ್ಯಾವ.
ಇಂದ ನೀ ನನ್ನ ಕೈ ಹಿಡಿಯದಿದ್ರೆ ನಿನ್ನ ಬಾಳ ಬರಿ ಸೊನ್ನೆ.
ಬಾ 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 ಅಂತೂ ನನ್ನ ಕೆಲಸ ಸಿಕ್ತಂದಂಗಾತ.
ಸಿಕ್ಕಿತು ಅನ್ನಕೇನ ನೀ ಬಣ್ಣದ ಮನೆಯಾಗ ಕಾಲಿಟ್ಟು ಸೀದಾ ಸುಣ್ಣದ ಗಾಡಿ ಹಿಡ್ಕೊಂಡು ಹಿಂದೆ ಹೋದಿ ಅಂದ್ರ ಅಲ್ಲೇ ಕಾಣ್ತೈತಿ ಬೋದ್ದೊಣ ಬಾರ್ಕೋಲ ಗುಣಿ.
ಆ
ಅದನ್ನ ತಗೊಂಡು ಪಟ್ನ ನೀ ಎಮ್ಮಿ ಎಬಿ ಹಿಂಡಾಕ್ ಚಾಲು ಮಾಡ್ದಿ ಅಂದ್ರ ನಾವಿಬ್ರು ಕೂಡ ಐನಾ ಉಂಡದ್ದ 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 ಉಂಡದ್ದ.
ಹೌದು, ಮುಳವಾಡ ಬಹದ್ದೂರ್ ಬಲಿ ನನ್ನ ಕೈಯ ಸಿಕ್ಕ್ರ ನೀ ಇಲಿ ಅನ್ನಂಗ ನಂದು ಕೇಳಿದಿ ನಿಂದಟ್ ಹೇಳಲ್ಲ.
ಹೌದು.
ಹೆಸರು ಹೆಸರು ಹೆಸರು
ಅವಿ ನಿನ್ನ ಹೆಸರೇನು?
ನಾ ನಿನ್ ಕೇಳಾಕತ್ತೀನಿ, ನಿಂದ ಹೇಳು.
ನನ್ನ ಹೆಸರೇ
ಹಾ ನಿಂದ ಯಾಕೆ ಮರ್ತ ಬಂದಿಯೇನ?
ಹೆಸರಿಲ್ಲದ ಕವಲತ್ತಿನ್ಯಾಗ ಮನಸ್ಸಿಲ್ಲದ ಮಜ್ಗಿ ಕುಡ್ದ, ಹೆಸರಿಲ್ಲದ ಹೊಲದಾಗ 100 ಗಂಟ್ಲೆ ಚೀಲ ಬೆಳೆದ ರಾಜ ರಾಜ ಅಂತಾರ ನನಗ. ನಿನ್ನ ಹೆಸರೇನ? ಪೂಚ.
ಹೇಳ ಹೇಳ. ಏ ತಡಿಯೋ ಯಪ್ಪ, ನಾ ಹೇಳ್ತೀನಿ, ಅವಸರ ಮಾಡಬೇಡ್ರಿ ನನಗೆ.
ಏಟ್ ಮಾಡಿ ಪೇಮೆಂಟ್ ಬೇಸ್ ಅದಾವನ್ರಿ?
ಹೇಳ. ಅಯ್ಯೋ ನಿಮ್ಮ ಹುಡುಗ ಸ್ಪರ್ಶ ಜ್ಞಾನನ ಕಳ್ಕೊಂಬಿಟ್ಟನವ.
ಬೇಸ್ ಅದಾವನ್ರಿ?
ಮಾತಾಡ್ಲಿ ಅಪ್ಪ, ಮಾತಾಡು ಒಂದ್ ಸ್ವಲ್ಪ.
ಬೇಸ್ ಅದಾವನ್ರಿ?
ಹೇಳ.
ಏನ್ ಹೇಳ್ಬೇಕು ನಿನಗ?
ಬೇಸ್ ಅದಾವ?
ಎಬ್ಬಸ್ಲೇನ್ ನಂದ?
ಏ ನೀ ಎಬಸ್ಬೇಡ, ಹೆಣ್ಮಕ್ಳು ಅದಾರಲ್ಲ ಹಂಗಲ ಎಬಸ್ಬಾರ್ದು.
ಎಬ್ಬಸೇ ಬಿಡ್ತೀನ ಮತ್ತೆ.
ಒಟ್ಟ ನಾ ಎಬಸ್ ಅಂದಿದ್ದು ಹೊರಪ್ಪ, ನೀ ಬೇರೆ ಬೇರೆ ಎಬ್ಸಾಕ ಮತ್ತೆ ಎಬಸ್ಬೇಕು.
ಅದ ಹುರುಪಿನ್ಯಾಗ ಎಬ್ಬಸ್ತೀನ.
ಹಂಗ ನೀ ಹಂಗ ಸುಮ್ಮನೆ ನಿಂತ್ರ ನಮಗ್ ಗಾವ ಆಗೋದಿಲ್ಲ ದೋಸ್ತ. ನಾ ಹೇಳ ಮಕ್ಕೊಂಡವಲ್ಲೇ ಹಾಕಬೇಡ್ರೋ, ಸ್ಪರ್ಶ ಜ್ಞಾನನ ಕಳ್ಕೊಂಡನ ಹಾಕಬೇಡ್ರಿ.
ಹೊಡಿ ಅವೇ ಇನ್ನ ನೀ ಈಗ ಬಂದಿ, ಇನ್ನ ಹುಟ್ಲಿ ಒಳಗ್ ಬೆಳಕು ಬರ್ಲಿ ನೋಡಾಕತ್ತಿ.
ಅಪ್ಪಿ ಬೆಳಗ್ಗೆ ತಗೊಂಡೇನು ಹಾಸ್ಕೊಂಡ್ ಮಕ್ಕೋತೇನೆ ಈಗಿಂದ ಎಬಸ್
ಎಬ್ಬಸಾಕೇನು ಎಬ್ಬಸ್ತೀನಿ ನೋಡಾಕತ್ತಿಲ್ಲ.
ದೋಸ್ತ. ಒಂದ್ ಗಂಟೆ ಆಗೈತಿ, ಇನ್ನೊಂದ್ 4 ತಾಸು ಯಾಕ್ರಿ ಅನ್ನೋರು. ಯಾಕೆ ನೀವು ಸ್ವಿಚ್ ಆಫ್ ಆಗಿರ? ಅದೇ
ಅವ್ರು ಬಂದ್ರಂದ್ರ ನಿಂದ ಪಿಂಗ್ ಪಿರ್ರ.
ಯಾರ್ದು ಅವ್ರದ್ದು ಪಿಂಗ್ ಪಿರ್ರ.
ಅವ್ರೆಲ್ಲಾರು ಎದ್ದು ಬಂದ್ರ
ಆಮೇಲೆ ಆ ಬೆಳತನಕ ಹಾಕಿ ಚಿಕ್ಕಲ್ಲಕ್ಕ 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 ಅಯ್ಯೋ ನನ್ನ ರಾಜ ಕವಿಕೋಟೆ ತೇಜ, ನನ್ನ ಹೆಸರು ಕೇಳ್ತೀನಿ ಕೇಳ ಪೂರ. ಸೌತಿ ಹೊಲದಾಗ ಸೌತಿ ಮನ್ಯಾಗ ಕೌತುಕದಿ ಹಡದಾಳ ನಮ್ಮವ್ವ ನನಗಿಟ್ಟ ಹೆಸರ ಮಿಸ್ ರಾಣ್ಯವಂತ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಆಹಾ, ಈ ರಾಜನ ಮನಗೆದ್ದ ರಾಣಿ, ಇಲ್ಲಿ ನಿನಗಿಂತ ಯಾರಿಲ್ಲ ಕಾಣಿ, ನಿನ್ನ ನೋಡಿ ಮೆಚ್ಚತಾಳ ನಮ್ಮ ದೊರೆಶಾಣಿ.
ವಾ ಹೌದೇನ್ಲ ರಾಜ, ಗಟ್ಟಿ ಐತಿ ನಿನ್ನ ಎದೆಯನ್ನ ಕಾಜ. ಹಂಗಿದ್ರ ಒಂದ್ ಕೈ ಕೊಟ್ಟು ನೋಡು ನನಗೊಂದು ಫೋಸ್.
ಹಂಗಿದ್ರ ಹೊಡಿ ನಮ್ಮೊಂದಿಗೆ ಆಡುತ್ತ ಸಿಳ್ಳ.
ನೀ ಮೊದಲ ಚಸ್ಮಾ ತೆಗೆದು ಮಾತಾಡ. ಏ ನೀಲಿ ಹಂಗಿ ಯಾಕೆ ಯಾಕೆ ಕಣ್ಣ ಮುಂದ ಬರ್ರತಿ, ಎಲ್ಲಿ ಹೋದಿ ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತೆ.
ಯಾರ್ ನಿಮ್ಮ
ಏ ನೀಲಿ ನೀಲಿ ಅಂಗಿ ಯಾಕೆ ಕಣ್ಣ ಮುಂದ ಬರ್ರತಿ, ಎಲ್ಲಿ ಹೋದ್ರ ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತೆ. ಮತ್ತೆ ಯಾಕ್ ತಡ? ಎಬಸ್ ಎಬಸ್ ಗೆಚ್ಚ ಗಿಲಿಗಿಲಿ.
ಕರಿತನ ಬಾರ ತರ್ತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
I am ready.
ನೀ ಯಾವ್ರಾಕ್ಯವ?
ನಾ ಬದಾಮ್ಯಾಕೆಪ್ಪ.
ನಿನ್ನ ಹೆಸರ?
ಸುಂದ್ರಿ.
ಏಟ್ ಮಾಡಿ ಪೇಮೆಂಟ್?
ಮಾಡ್ಯಾಳ ಮಾಡ್ಯಾಳ ದೊಡ್ಡ ಪೇಮೆಂಟ್ ಮಾಡ್ಯಾಳ.
ಇಲ್ಲ ಇಲ್ಲ, 8 ಅಲ್ಲ 15.
ದುಡ್ಡು ಯಾರ್ ನಿಮ್ಮ ಅಪ್ಪ ಕೊಡ್ತಾನ?
ನಮ್ಮಪ್ಪ ಕೊಡೋಂಗಾಗೈತಂದ್ರ ಅಲ್ಲಿಂದ ಇಲ್ಲಿಗೆ ಯಾಕೆ ದುಡಿಯಾಕ ಬರ್ತಿದ್ದೆ?
ಕರಿತನ ಬಾರ ತರತನ ಕಾರ, ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಬೇಸದವನ್ರಿ, ಬೇಸದವನ್ರಿ.
ಎಲ್ಲ ಅದಾವ್ರಿ.
ಹೊಡಿ ಹೊಡಿ ಗಿಚ್ಚ ಗಿಲ್ಗಿಲಿ.
ಯಬಸ್ ಯಬಸ್.
ರಗಡ ಮಾಡಿ ನಿರಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಮಾಡಿ ನಿರಕ್ಕ ಬಂಗಾರ, ಮಾಡೋನು ಹೈ ಪೈಲೆ ಜೋರ.
ತಿಂಡಿತ್ತಂದ್ರ ಮಾಮ ನೋಡುನು, ಮಾಮ ನೋಡುನು.
ರತಿ ಹಾಕೊಂಡ ಕೌದಿ ಮುಸುಕ ಪುನಃ ಚಾಕಿ ನನ್ನ ಕಾಡಕ. ಮಾವನ್ನಕ್ಕಿ ನೀನ ಕನಕ ಕೆಂಪಿ ತರ್ಸಿದಿ ನೀ ನನ್ನ ದಿಕ್ಕ. ಬಿಡುದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಬಿಡುದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ.
ದೊಡ್ಡ ಕೈಯನ್.
ಹಾ, 12 ವರ್ಷ ಆತ.
ಲಾ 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 ಲಾ.
ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಾಳ.
ಬಿಳಿ ಬೀಸಿಗೆ ಬಿಳಿ ಬೀಸಿಗೆ ಕರಿ ಬಣ್ಣ ಹಚ್ಚಮ, ನಾ ಮುದುಕನಾದ್ರೂ ಇನ್ನೂ ಬಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಳ ಸಣ್ಣವ, ನಾ ಸಣ್ಣವ ಬೇಬಿ ತಿನ್ನವ.
ಏನು ವಾ ಮಗಳ ರಾಣಿ, ಹೋತನ ನಿನ್ನ ಮೈ, ಹೋತನ ನಿನ್ನ ಮೈಯಾಗಿನ ಬ್ಯಾನಿ.
ಓ ಪಪ್ಪ,
ಅಲ್ಲ, ಸಟ್ನ ಸಂತಿ ಮಾಡ್ಕೊಂಡು ಮನಿಗೆ ಬಾ ಅಂತ ಕಳ್ಸಿದ್ರೆ ಈ ಕಟ್ಬಾಕಿ ನನ್ನ ಮಗನ ಜೋಡ ಹೊಕ್ಕಕ್ಕ ಹೊಕ್ಕ ಹೊಕ್ಕ ಹೊಕ್ಕಕ್ಕ ಹೊಕ್ಕ ಹೊಕ್ಕಕ್ಕ ಹೊಕ್ಕ
ದೆಪ್ಪರ ದಿಪಾಂಗ ದೆಪ್ಪರ ನಮ್ಮ ಪ್ಲಪಾಂಗ ನಮ್ಮ ಪ್ಲಪಾಂಗ ನಮ್ಮ ಪ್ಲಪಾಂಗ.
ಮಾಡ್ಕೋತ್ ನಿಂತ್ಯಾ ಇಲ್ಲಿ?
ಯಪ್ಪ, ನಾ ನಿಂತಿಲ್ಲ.
ಹ್ಮ್, ಮತ್ತೆ ನಿನ್ಸಾಕತ್ತಿ ಏನೀಗ?
ಯಾಬಸ್ಬೇಡ ಮತ್ತ ಮೈಯಾಗ 4 ಕೆಜಿ ಕೊಂಡಿಲ್ಲ.
ನೀ ಯಾವಾಗ ಬಂದು ನೋಡಿದ್ರಿ ಅಜ್ಜಾರ?
ತಾನ ಹೇಳ್ತತ
ಯಪ್ಪ, ನಾ ಹಾದಿ ಹಿಡಿದು ಹೊಂಟಿದ್ನ್ಯಾ.
ಮಗಳ, ನೀ ಹಿಂಗ ಹಾದಿ ಹಿಡಿದು ಹೊಂಟಾಗ ಈ ಮಗ ಬಂದ್ ಏನ್ರೆ ಡಿಕ್ಕಿ ಹೊಡೆದ ಮತ್ತೆ?
ನೀವ್ ಯಾವಾಗ ಬಂದು ನೋಡಿದ್ರಿ ಅಜ್ಜಾರ?
ಲೇ ಮಗನ, ನನಗ ಅಜ್ಜ ಅಣ್ತ್ಯ, ಅದು ಈ ಕಾರ್ಬಾರಿಗೆ ಅಜ್ಜ ಅಣ್ತ್ಯ. ಇಂಥವಿನ ನಾಲ್ಕು ನಾಲ್ಕು ತೆಗಿತೀನಿ ಇಂಥವಿನ.
ತಿಂಡಿ ಮಗ ಅದಾನ್ರಿ ಇವ.
ಲೇ ಮಗನ ರಾಜ, ಅಜ್ಜ ಅಂದ್ರ ಬಂದ್ ಎದಿಗೆ ಓದಿತೀನಿ ಮಗನ ನಿನಗ.
ಅಲ್ರಿ ಗುಮಾಸ್ತರ, ನೀವು ಇಷ್ಟೆಲ್ಲ ಜ್ಞಾನಿ ಆಗ್ಬೇಕಾದ್ರೆ ಏನೇನಾಗೈತಿ ನಿಮ್ಮ ಕಾಲಿ ತಿಪ್ಪಕ್ಕೆತನ್ನ?
ನನ್ನ ಸಾಲಿ ಬಗ್ಗೆ ಮಾತಾಡ್ತೀಯನ್ಲೇ ತಮ್ಮ? ಬರ್ಕೋ ಲೇ ಬರ್ಕೋ, ಮಾರುದ್ದ ಹಾಳ್ಯಾಗ ಬರ್ಕೋ.
ಬರ್ಕೊ. ಏ ನಿಂದ ತಡಿ, ನಾ ಕೇಳ್ತೀನಿ, ನಿಂದ ಐತಿಲ್ಲ
ಐತ್, ಪಕ್ಕ ಐತಿ.
ಇಲ್ಲ ಒಂದು ಇಲ್ಲ
ಪೆನ್? ಪೆನ್ ಮಸಿ ಪೆನ್ ಐತಿಲ್ಲ?
ಇಲ್ಲ ಇಲ್ಲ,
ಬರ್ಕೋ ಬರ್ಕೋ
ಕೈ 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 ಕೈ
ಬರ್ಕೋಲೇ ಬರ್ಕೋ
ಬರ್ಕೋ ಬರ್ಕೋಲೇ ಬರ್ಕೋ.
ಕೈ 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 ಕೈ.
ಬರ್ಕೋ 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 ಬರ್ಕೋ.
ಇನ್ನೇನಿದೆ? ಕೈ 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 ಅದೇನ ಇದ್ ನಾಗೋಲಿ ಪಿಕ್ಚರ್ದಾಗ ಐತಲ್ಲ, ತೈ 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 ಕೈ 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 ಅನ್ನಕತ್ತಾನಲ್ಲೋ ಮರೆ.
ಹರ್ತ್ ಹರ್ತ್ ಕರ್ತಾರ್.
ಒಂದನೇತೆ ಒಂದಲ್ಲ ಮುಗಿಸಿನಿ, ಎಡಳ್ಳ್ಯಾಗ ಎರಡನೇತೆ ಮುಗಿಸಿನಿ, ಮುತ್ತುಲ್ಗೆರ್ಯಾಗ ಮೂರನೇತೆ ಮುಗಿಸಿನಿ, ನಾಗ ಸಂಪನ್ಯಾಗ ನಾಲ್ಕನೇತೆ ಮುಗಿಸಿನಿ, ಐಹೊಳ್ಳ್ಯಾಗ ಐದನೇತೆ ಮುಗಿಸಿನಿ, ಆರಂಭಾಗ ಆರನೇತೆ ಮುಗಿಸಿನಿ, ಅಂಟ್ರದಾನಿಯಾಗ ಎಂಟನೇತೆ ಮುಗಿಸಿ ಕಂಟ್ರಿ ಮಾಡೋನ್ ಸಂಘ ಮಾಡಿ ಹ್ಯಾಟ್ರಿಕ್ ಹೀರೋ ಆಗಾಕ ಹೋಗಿ 9 ಕಂಬಕ್ಕೆ ಕಟ್ಸ್ಕೊಂಡು ಮ್ಯಾಟ್ರಿಕ್ ಫೇಲಾಗಿ ಈಗ ಈ ಚಂದ್ರೇಗೌಡ್ರ ಮನೆ PA ಆಗಿ ಅವ್ರ ಮನೆ ಕಾರ್ಕುಣಿತನಾನು ನಾನಾ ಮಾಡ್ತೀನಿ ಲೇ ತಮ್ಮ.
ಆ.
ಅಬ್ಬಬ್ಬಬ್ಬಬ್ಬ, ನಿಮ್ಮ ಸಾಲಿ ಹೊಡ್ತಕ್ಕ ಸೈಲಾಗಿ ಹೋತ್ರಿ ನಮ್ಮ ಹುಡುಗಾರ. ಅಲ್ಲ, ನೀವು ಬರೇ ಕಾರ್ಬಾರಿಗಳಾಗಿ ಹಿಂಗದ್ರಿ, ಜರ ಮುಖ್ಯಮಂತ್ರಿಗಳಾಗಿದ್ರೆ ಇನ್ನೂ ಏನೇನು ಪೂಜ್ತಿದ್ರಿ.
ಲೇ ನಾ ಏನ್ರೆ ಮುಖ್ಯಮಂತ್ರಿ ಆಗಿದ್ನ ಅಂದ್ರೆ ನಿನಗೆ ಕುಡ್ಯಾಕ ಮಗಕ್ಕ ಅಷ್ಟ ಯಾಕಲೇ ತೊಳ್ಕೊಳಾಕ ಸುದಕ ನೀರು ಸಿಗ್ತಿದ್ದಿಲ್ಲ ನಿನಗೆ.
ಯಪ್ಪ.
ಹೇಳುವ ಮಗಳು.
ಯಪ್ಪ, ನಿಂದು ಕೋಟ್ ವಜ್ಜಾಗೈತ ನಿನಗ?
ಇಲ್ಲವಾ.
ಮತ್ ನಿನ್ ದೋತ್ರ ಎಲ್ಲೈತಿ?
ದೋತ್ರ ಕಳ್ದೈತಿ.
ನೀ ಹಂಗಾರ ಪಕ್ಕ ನೀ ಮಿಯಾ ಖಲೀಫಾ ಫ್ಯಾನ್ ಇರ್ಬೇಕು.
ಮಿಯಾ ಖಲೀಫಾ ಸಣ್ಣ ಏನ್ ಸಳ್ಳಿ ನೀವು.
ಟ್ರ ಅವನು ಅದ ಅದನಪ್ಪ.
ಈ ಇಂಥ ಜನ ಎಲ್ಲ ಸಿಗ್ತಾರ, ಹೊಡ್ರಿ ಚಪ್ಪಾಳೆ.
ಹೊರ ಚಪ್ಪಾಳೆ.
ಯಪ್ಪ ಯಪ್ಪ ಯಪ್ಪ,
ಹೇಳುವ ಏನಾತ?
ನಾನು ಒಕ್ಕನೆ ಗೌಡ್ರ ಮನೆ ಕೆಲ್ಸಕ್ಕ.
ಲಾ ಮಗ ಬೀಸಿದೇನ ವಾಣ್ಣಿಗಿ ಮಗ ಬಾರ್ಕೋಲ, ಕುಡಿ ಬಿಟ್ಟು ಹೋಗಬೇಡ ನೀನು ಈ ಚೀಲ ಮಡಿಬಿಟ್ಟು ಗಟ್ಟಿ ಮುಟ್ಟಿ ಇರ್ಲಿ ನಮ್ಮ ಮೈಕಟ್ಟು. ಮಗಳ ಎಲ್ಲೈತಿ ನಿನ್ನ ಚೀಲ ಕಾಣಲ್ಲ.
ಪಪ್ಪ.
ಅದು ಯಾಕ ತಿಂದೈತ್ಲ ಮಣ್ಣ, ಅದಕ್ಕೆ ಬಿದ್ದೈತಿ ಮಗನ ಕಣ್ಣ. ನೀ ಬಿಡು ಅಂದ್ರ ಅಣ್ಣ. ಲೇ ಮಗನ ರಾಜ, ಒಂದ್ ಜಿಗಿದ್ ವಾದ್ಯ ಅಂದ್ರೆ ಮುರಿತೈತಿ ಮಗನ ನಿನ್ನ ಬೆನ್ನ. ಮಗಳ ನನ್ನ ಪೆನ್ನ ತಾಯಿಲಿ ನಡಿ ಹೋಗು ನಿಲ್ಲಿ, ಈ ಮಗನೇನು ಹಚ್ಚಿ ನಡಿ ಹೋಗು ನಡಿ.
ಮಾಮ.
ಹೌದಲ್ಲೇ ಕಾರ್ಬಾರಿ, ನನ್ನ ಮುಂದೆ ಮಾಡ್ತೀಯ ವ್ಯಾಪಾರಿ? ನಿನ್ನ ಮಗಳ ಕೈ ಹಿಡಿದು ಹಾಕ್ತ ನಿನಗೆ ಸಫಾರಿ. ಚಲ್ ಬೇಷ್ ಅಬ್ಬಿರ ನಾಲ್ಕೆ.
ಏ ಚಲವೇ ಬಿಡ್ಚಿ ನಾಳೆ.
ಭಾಳ ಆಗ್ಯಾವನ್ರಿ.
ಲಂಗ ದವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಚಾ ಚುರುಮುರು ತಿನ್ನ ಕರ್ದಳು ವಾಚನ್ಯ, ಚಾ ಚುರುಮುರು ತಿನ್ನ ಕರ್ದಳು ಈ ಸುಂದ್ರಿ, ಈ ಸುಂದ್ರಿ, ಈ ಸುಂದ್ರಿ.
ಟಾಟಾ, ಬಾಯ್ ಬಾಯ್.